Hi, hello, good morning, welcome to Sarala Jeevana YouTube channel. Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ರಾತ್ರಿ ನಾನು ಇಡ್ಲಿ ಹಿಟ್ಟನ್ನು ರುಬ್ಬಿಟ್ಟಿದ್ದೆ. ಸೊ ಹೇಗಾಗಿದೆ ನೋಡೋಣ ಅಂತ ಬಂದೆ. ತುಂಬ ಚೆನ್ನಾಗಾಗಿದೆ, ಚೆನ್ನಾಗಿ ಉಬ್ಬಿದೆ. ಇಡ್ಲಿ ಮಾಡೋಣ ಅಂತ. ಇಡ್ಲಿಗೆ ಈಗ ಚಟ್ನಿ, ಫಸ್ಟು ಚಟ್ನಿ ರೆಡಿ ಮಾಡ್ಕೊಂಬಿಡೋಣ. ಚಟ್ನಿಗೆ ಏನೇನು ಬೇಕು ಅಂದರೆ ಒಂದು 5ರಿಂದ 6 ಇಲ್ಲ 4ರಿಂದ 5 ಟೊಮೆಟೊ ಹಣ್ಣನ್ನು ತಗೊಳ್ಳೋಣ. ಅದಾದಮೇಲೆ ಒಣಮೆಣ್ಸಿನ್ಕಾಯಿ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸಿನ್ಕಾಯಿ. ಈಗ ಟೊಮೆಟೊನ ತೊಳ್ಕೊಂಬಿಡೋಣ. ಟೊಮೆಟೊ ಹಣ್ಣನ್ನು ಚೆನ್ನಾಗಿ ತೊಳ್ಕೊಂಡು ಆಮೇಲೆ ಅದನ್ನು ಪೀಸಸ್ ಮಾಡಿ ಬಾಣಲಿ ಒಳಗಡೆ ಹಾಕ್ಕೊಬೇಕು. ಟೊಮೆಟೊ ಹಣ್ಣು ತೊಳ್ಕೊಂಡಿದ್ದಾಯಿತು. ಈಗ ಅದನ್ನು ಒಂದು ಹಣ್ಣನ್ನು ನಾಲ್ಕು ನಾಲ್ಕು ಪೀಸ್ ಮಾಡಿ ಬಾಣಲಿ ಒಳಗಡೆ ಹಾಕೋಣ. ಸೊ ಟೊಮೆಟೊ ಹಣ್ಣು ಒಂದು ಹಣ್ಣನ್ನು ನಾಲ್ಕು ನಾಲ್ಕು ಪೀಸ್ನ ಆಗಿ ಕಟ್ ಮಾಡ್ಕೊಳ್ಳೋಣ ನಾವು. ಸೊ ಇನ್ನೂ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳೋ ಹಾಗಿದ್ದರೆ ಮಾಡ್ಕೊಬೋದು, ಬೇಗ ಫ್ರೈ ಆಗುತ್ತೆ. ಸೊ ಟೈಮ್ ಇಲ್ಲದೆ ಇರೋರು, ಟೈಮ್ ಕಮ್ಮಿ ಆಗಿರೋರು, ಬೇಗ ಅರ್ಜೆಂಟಾಗಿ ಆಗಬೇಕು ಕೆಲಸ ಅಂತಂದರೆ ಇನ್ನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನೀವು ಫ್ರೈ ಮಾಡ್ಕೊಬೋದು. ಸೊ ನಾವೀಗ ಮನೆಯಲ್ಲೇ ಇರ್ತೀವಲ್ಲ, ಏನಷ್ಟು ಅರ್ಜೆಂಟ್ ಇಲ್ಲ. ಈಗ ಮಕ್ಕಳಿಗೆ ಬೇಸಿಗೆ ರಜೆ ಬೇರೆ, ಮನೆಯಲ್ಲೇ ಇರ್ತಾರೆ, ನಿಧಾನಕ್ಕೆ ಮಾಡ್ಕೊಳ್ತೀನಿ. ಸೊ ಈಗ ಟೊಮೆಟೊ ಆಯಿತು. ಈಗ ಒಣಮೆಣ್ಸಿನ್ಕಾಯಿ, ನಾನು ಎಷ್ಟು ಖಾರ ಬೇಕೋ ಅಷ್ಟು ತಗೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ, ಟೊಮೆಟೊ ಮತ್ತು ಅದಕ್ಕೆ ಸ್ವಲ್ಪ ಎಣ್ಣೆನ ಸೇರಿಸೋಣ. ಎಣ್ಣೆ ಹಾಕ್ಕೊಬೇಕು ಫ್ರೈ ಮಾಡೋದಕ್ಕೆ. ಸೊ ಇದ್ರ ಜೊತೆಗೆ ಮೀಡಿಯಮ್ ಸೈಜ್ 2 ಈರುಳ್ಳಿನ ತಗೊಂಡು ಕಟ್ ಮಾಡಿ ಇಟ್ಕೊಳ್ಳಿ ಉದ್ದುದ್ದವಾಗಿ. ಮೀಡಿಯಮ್ ಸೈಜ್ 2 ಈರುಳ್ಳಿ ಇದನ್ನು ಸಹ ಅದ್ರ ಜೊತೆಗೆ ಸೇರಿಸೋಣ. ಸೊ ಈಗ ನೋಡಿ, ನಿಮಗೆ ಎಷ್ಟು ಬೇಕೋ ಅಷ್ಟು, ಇನ್ನೂ ಜಾಸ್ತಿ ಬೇಕಾದರೆ 7-8 ಟೊಮೊಟೊ, ಇನ್ನೊಂದು ಈರುಳ್ಳಿ ಹೆಚ್ಚಿಗೆ, ಇನ್ನೊಂದು 2 ಮೆಣಸಿನ್ಕಾಯಿ ಹೆಚ್ಚಿಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಸೊ ನನಗೆ ಎಷ್ಟು ಬೇಕೋ ಅಷ್ಟನ್ನು ನಾನು ಮಾಡ್ಕೊಂಡಿದ್ದೀನಿ. ಈಗ ಫ್ರೈ ಮಾಡ್ಕೊಳ್ಳೋಣ ನಾವು ಅದನ್ನು. ಸ್ಟವ್ ಹಚ್ತಾ ಇದ್ದೀನಿ ನಾನೀಗ. ಚೆನ್ನಾಗಿ ಫ್ರೈ ಆಗಬೇಕು, ಟೊಮೆಟೊ ತುಂಬ ಸಾಫ್ಟಕ್ಕಾಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಟೊಮೆಟೊ ಬಂದು ಟೊಮೆಟೊ ಗೊಜ್ಜು ಮಾಡಿದ್ರೆ ಹೇಗಿರುತ್ತೆ ಆ ಹದಕ್ಕೆ ಬಂದು ನಿಂತ್ಕೊಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು.
ನೋಡಿ, ಅರ್ಧಂಬರ್ಧ ಬೆಂದಾಗ ಈ ಥರ ಕಾಣಿಸ್ತಿದೆ. ಸೊ ಇದು ಫುಲ್ಲು ಹಣ್ಣು ಅಲ್ಲ, ಟೊಮೆಟೊ ಅರ್ಧಂಬರ್ಧ ಹಣ್ಣಾಗಿದೆ. ಅದಕ್ಕೆ ಸ್ವಲ್ಪ ಲೇಟ್ ಆಗ್ತಿದೆ ಅದು ಬೇಯೋದು. ಫುಲ್ ಹಣ್ಣಾಗಿರೋ ಟೊಮೆಟೊ ಆದರೆ ತುಂಬ ಚೆನ್ನಾಗಿ ಮ್ಯಾಶ್ ಆಗುತ್ತೆ. ನೋಡಿ, ಲಾಸ್ಟ್ ಈ ಥರ ಇರಬೇಕು, ಲಾಸ್ಟ್ ಫೈನಲ್ ಈ ಹದಕ್ಕೆ ಬರಬೇಕಾದ್ದು. ಚೆನ್ನಾಗಿ ಮ್ಯಾಶ್ ಆಗಿದೆ ಟೊಮೆಟೊ. ಈಗ ಇದನ್ನು ತೆಗೆಯೋಣ. ತೆಗೆದ್ಬಿಟ್ಟು ಚೆನ್ನಾಗಿ ಫಸ್ಟು ಸ್ಟೌವಿಂದ ಈಚೆ ಇಳಿಸಿದ ತಕ್ಷಣವೇ ಫಸ್ಟು ಚೆನ್ನಾಗಿ ಆರಿಸಿ ಆಮೇಲೆ ಗ್ರೈಂಡ್ ಮಾಡಿ. ಟೈಮ್ ಚೆನ್ನಾಗಿತ್ತು ಅಂದರೆ ಪರವಾಗಿಲ್ಲ, ಟೈಮ್ ಚೆನ್ನಾಗಿಲ್ಲ ಅಂದರೆ ಅದು ಮುಖಕ್ಕಾದರೂ ಸಿಡಿಬೋದು, ಮೈಗಾದರೂ ಸಿಡಿಬೋದು. ಬಿಸಿ ಇರೋದ್ರಿಂದ ನಾವೇನು ಮಾಡ್ಕೊಳ್ಳೋಕ್ಕೂ ಆಗಲ್ಲ ಸಡನ್ನಾಗಿ ಆಗ. ಸೊ ಅದಕ್ಕೆ ಆರಿದ್ಮೇಲೆ ಎಗರಿದ್ರೆ ಪರವಾಗಿಲ್ಲ, ಒಂದೊಂದು ಸರಿ ಆಗಾಗುತ್ತೆ. ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ನಿಮಗೂ ಹೇಳ್ತಾ ಇದ್ದೀನಿ, ಹುಷಾರಾಗಿ ಮಾಡಿ. ಸೊ ಚೆನ್ನಾಗಿ ಆರಿಸ್ಬಿಟ್ಟು ಸೊ ಆಮೇಲೆ ಜಾರ್ಗೆ ಹಾಕ್ಕೊಳ್ಳಿ. ಜಾರ್ಗೆ ಹಾಕ್ಕೊಂಡ ನಂತರ ಇದಕ್ಕೆ ಒಂದು ಹಾಫ್ ಸ್ಪೂನ್ ಜೀರಿಗೆ, ಒಂದು ಹಾಫ್ ಸ್ಪೂನ್ ಕಾಳು ಮೆಣಸನ್ನು ಹಾಕಿ. ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಬಳಸೋದ್ರಿಂದ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರೆ ಅವ್ರಿಗೆ ಅಷ್ಟಾಗಿ ಏನೂ ಕೋಲ್ಡ್ ಆಗಲ್ಲ, ನೆಗಡಿ, ಕೆಮ್ಮು, ಶೀತ, ತಲೆನೋವು ಈ ಥರದ್ದು ಯಾವುದು ಅಷ್ಟು ಬೇಗ ಅವ್ರಿಗೆ ಆಗೋದಿಲ್ಲ. ಜೀರಿಗೆ ಮೆಣಸು ಅಡುಗೆನಲ್ಲಿ ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ಇದೆಲ್ಲ ಬಳಸ್ತಾ ಇದ್ದರೆ. ಸೊ ನಾವು ಯಾವಾಗಲೂ ಬಳಸ್ತಿರ್ತೀವಿ. ನೋಡಿ, ಜೀರಿಗೆ ಆಯಿತು, ಕಾಳು ಮೆಣಸು ಹಾಕಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಇದಕ್ಕೆ ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ನೀರನ್ನ ಹಾಕೋ ಅವಶ್ಯಕತೆ ಏನೂ ಇಲ್ಲ, ನೀರನ್ನ ಹಾಕ್ಕೊಳ್ಳೋ ಅವಶ್ಯಕತೆ ಏನೂ ಇಲ್ಲ, ಹಾಗೆ ಗ್ರೈಂಡ್ ಮಾಡ್ಕೊಳ್ಬೋದು. ಸೊ ಈಗ ಇದು ಆಗಿದೆ ನೋಡಿ, ಹೀಗಿರುತ್ತೆ. ಸೊ ಸ್ಟವ್ ಮೇಲೆ ನಾವು ಯಾವ ಬಾಣಲಿನ ಫ್ರೈ ಮಾಡೋಕ್ಕೆ ಆವಾಗಲೇ ಫ್ರೈ ಮಾಡೋಕ್ಕೆ ಇಟ್ಟಿದ್ರೋ ಅದೇ ಬಾಣಲಿನೇ ಮತ್ತೆ ಇಟ್ಟಿದ್ದೀನಿ ನಾನು. ಸೊ ಅದರಲ್ಲಿರೋ ನೀರೆಲ್ಲ ಡ್ರೈ ಆಗಬೇಕು. ಕಾಣಿಸ್ತಿರ್ಬೋದು ನಿಮಗೆ ನೀರು ಡ್ರೈ ಆಗ್ತಿರೋದು.
ನೀರೆಲ್ಲ ಡ್ರೈ ಆದಮೇಲೆ, ಬಾಣಲಿ ಚೆನ್ನಾಗಿ ಬಿಸಿ ಆದಮೇಲೆ ಎಣ್ಣೆನ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ. ಸೊ ಇದು ಕಂಪ್ಲೀಟಾಗಿ ನೀರು ಡ್ರೈ ಆಯಿತು. ಈಗ ಒಂದು 2 ಸ್ಪೂನ್ ಎಣ್ಣೆ, 2 ಸ್ಪೂನ್ ಆಗೋಷ್ಟು ಎಣ್ಣೆ, ಯಾಕಂದರೆ ಅದನ್ನು ಎಣ್ಣೆನಲ್ಲಿ ಆವಾಗಲೇ ನಾವು ಫ್ರೈ ಮಾಡ್ಕೊಂಡಿದ್ದೀವಿ. ಸೊ ಒಂದು 2 ಸ್ಪೂನ್ ಎಣ್ಣೆ, ಒಂದು ಸ್ವಲ್ಪ ಸಾಸಿವೆ, ಸಾಸಿವೆ ಚೆನ್ನಾಗಿ ಫ್ರೈ ಆಯಿತು. ಸೊ ಈಗ ಒಂದು ಸ್ವಲ್ಪ ಜೀರಿಗೆ ಒಗ್ಗರಣೆಗೆ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಬೇಕಾದರೆ ನೀವು ಟೆಸ್ಟ್ ಮಾಡಿ ನೋಡಿ, ಇಲ್ಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಒಗ್ಗರಣೆಯಲ್ಲಿ ಜೀರಿಗೆ ಹಾಕೋದ್ರಿಂದ ತುಂಬ ಟೇಸ್ಟ್ ಸಿಗುತ್ತೆ. ಸೊ ಈಗ ನಾವು ಏನು ರುಬ್ಬಿಟ್ಕೊಂಡಿರ್ತೀರಿ ಆ ಚಟ್ನಿನ ತೆಗೆದು ಒಗ್ಗರಣೆಗೆ ಹಾಕ್ಕೊಬೇಕು. ಹಾಕ್ಕೊಳ್ಳೋಣ. ಈಗ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಹಾಕ್ಕೊಂಡಿದ್ದಾದಮೇಲೆ ಚೆನ್ನಾಗಿ ಒಂದೊಳ್ಳೆ ಮಿಕ್ಸ್ ಕೊಡೋಣ. ನೀರನ್ನ ತುಂಬ ಹಾಕ್ಕೊಳ್ಬೇಡಿ. ನೀರು ಆ್ಯಡ್ ಮಾಡೋಗೆ ಇಲ್ಲ. ಸ್ವಲ್ಪ ಜಾರಲ್ಲಿ ಇರೋದೆಲ್ಲ ಹಾಕ್ಕೊಬೇಕು ಅಂದರೆ ಸ್ವಲ್ಪ ನೀರು ಹಾಕಿ ಸುಮ್ಮನೆ ಆ ಥರ ಹಾಕಿ, ಅದು ಬಿಟ್ಟು ಬೇರೆ ಎಕ್ಸ್ಟ್ರಾ ವಾಟರ್ ಏನೂ ಸೇರ್ಸೋಕ್ಕೆ ಹೋಗಬೇಡಿ, ಚೆನ್ನಾಗಿರಲ್ಲ. ಸೊ ಈಗ ನೋಡಿ, ದೋಸೆ ಹಿಟ್ಟು ಇಡ್ಲಿ ಹಿಟ್ಟು ನಾನು ಎರಡಕ್ಕೂ ಒಂದೇ ಮಾಡ್ಕೊಳ್ಳೋದು. ದೋಸೆಗೆ ಇಡ್ಲಿಗೆ ಸಪ್ರೇಟ್ ಸಪ್ರೇಟಾಗಿ ನಾನು ಯಾವತ್ತೂ ಮಾಡ್ಕೊಳ್ಳೋಕೆ ಹೋಗಲ್ಲ. ಎರಡಕ್ಕೂ ಒಂದೇ. ದೋಸೆನೂ ಹಾಕ್ಕೊಳ್ಬೋದು, ಇಡ್ಲಿನೂ ಹಾಕ್ಕೊಳ್ಬೋದು. ಅಷ್ಟು ತೆಳುವಾಗಿಯೂ ಇಲ್ಲ, ಅಷ್ಟು ಮಂದಕ್ಕೂ ಇಲ್ಲ, ಮೀಡಿಯಮ್ಮಾಗಿದೆ. ಸೊ ಈಗ ಇಡ್ಲಿ ಹಾಕ್ಕೊಳ್ಳೋಣ. ಸೊ ಈಗ ಇಡ್ಲಿ ಪ್ಲೇಟ್ಗೆ ಹಾಕ್ತಾಯಿದ್ದೀನಿ ನೋಡಿ ಹಿಟ್ಟನ್ನ. ಒಳ್ಳೆ ಕಾಂಬಿನೇಷನ್ ಚಟ್ನಿ ಮತ್ತು ಇಡ್ಲಿ ಇದು ದೋಸೆಗೂ ತುಂಬ ಚೆನ್ನಾಗಿರುತ್ತೆ, ದೋಸೆಗೆ ಇನ್ನೂ ಚೆನ್ನಾಗಿರುತ್ತೆ. ನನಗೇನು ಇಡ್ಲಿ ಅಷ್ಟು ಇಷ್ಟ ಆಗಲ್ಲ, ಸೊ ಮಕ್ಕಳಿಗಂತ ಮಾಡ್ತಾಯಿದ್ದೀನಿ. ನನಗೆ ದೋಸೆ ಅಂದರೆ ತುಂಬ ಇಷ್ಟ. ಸೊ ಇಡ್ತಾಯಿದ್ದೀನಿ. ಸೊ ಈಗ ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ. ಸೊ ಅದಕ್ಕಾಗಿ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ದಯವಿಟ್ಟು ವಿಡಿಯೋ ನೋಡೋದಲ್ಲದೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಬೆಲ್ಲೈಕಾನ್ನ ಪ್ರೆಸ್ ಮಾಡಿ. ಹೀಗೆ ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ನೋಡಿ, ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಬಂದು ಸರಳ ಜೀವನ. ಸರಳ ಜೀವನ ಅಂದರೆ ನಮ್ಮಂಥ ಸಾಧಾರಣ ಹೆಣ್ಮಕ್ಳು ಮಾಡುವ ಜೀವನ. ಅಷ್ಟೊಂದು ಹೈಫೈ ಅಲ್ಲ, ತೀರಾ ಬಡವರು ಅಲ್ಲ, ತೀರಾ ಸಾಹುಕಾರರು ಅಲ್ಲ, ಮಧ್ಯದಲ್ಲಿರ್ತೀರಿ ನಾವು. ಏನೋ ಒಂದು ಸಾಧನೆ ಮಾಡಬೇಕು ಅನ್ನೋ ಒಂದು ಆಸೆ, ಕುತೂಹಲ ಇರುತ್ತೆ. ಸೊ ಅದಕ್ಕೆ ನಿಮ್ಮ ಪ್ರೋತ್ಸಾಹ ಬೇಕು. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತುಂಬ ಸಪೋರ್ಟ್ ಬೇಕಾಗಿದೆ ನಿಮ್ಮ ಕಡೆಯಿಂದ. ನಿಮ್ಮಿಂದ ಒಬ್ಬರು ಬೆಳೀತಿದ್ದಾರೆ ಅಂದರೆ ಅದಕ್ಕಿಂತ ಬೇರೆ ಖುಷಿ ಇನ್ನೊಂದಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ಇದಾಗಿದೆ. ಈಗ ಇದನ್ನು ಸ್ಟವ್ ಮೇಲೆ ಇಟ್ಬಿಟ್ಟು ಇಡ್ಲಿ ಮಾಡೋಕ್ಕಿಡೋಣ. ಸ್ಟವ್ ಹಚ್ತಿದ್ದೀನಿ. ಸೊ ಈಗ ಇದು ಇಡ್ಲಿ ಹಾಕಕ್ಕೆ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್, ಟಕ್ಕಂತ ಮಾಡ್ಕೊಬೋದು ನೀವು. ಸೊ ನೋಡಿ ಚಟ್ನಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಒಳ್ಳೆ ಕಾಂಬಿನೇಷನ್ ಇದು. ಅನ್ನಕ್ಕೂ ಟ್ರೈ ಮಾಡ್ಬೋದು, ದೋಸೆ, ಚಪಾತಿ, ಇಡ್ಲಿ ಯಾವುದಕ್ಕಾದರೂ ಟ್ರೈ ಮಾಡ್ಬೋದು. ಮಕ್ಳಿಗಂತೂ ತುಂಬ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ, ತುಂಬ ಮೈಲ್ಡಾಗಿರುತ್ತೆ. ಸೊ ಈಗ ನೆನ್ನೆ ರಾತ್ರಿಯೇ ನಾನು ಬಟ್ಟೆನ ಹೋಗಿ ಮಿಷಿನ್ಗೆ ಹಾಕಿ ಇಟ್ಟಿದ್ದೆ, ಇದನ್ನು ಒಣಗಾಕಬೇಕು. ಈಗ ಬನ್ನಿ ಒಣಗಾಕ್ಬಿಟ್ಟು ಬರೋಣ. ಸೊ ನೋಡಿ ಒಣಗಾಕಿದ್ದಾಯಿತು, ಒಣಗಾಕಿದ್ದೀನಿ. ಸೊ ಇಡ್ಲಿಗೆ ಇಟ್ಟಿದ್ರಲ್ಲ, ಸೊ ಇಡ್ಲಿ ಏನಾಗಿದೆ ನೋಡೋಣ ಬನ್ನಿ. ಇಡ್ಲಿ ತುಂಬ ಸಾಫ್ಟಾಗಿದೆ. ಇಡ್ಲಿ ಕಲರ್ ಯಾಕೆ ಹೀಗಿದೆ ಅಂತ ಅಂದರೆ ನಂದು ಪ್ಯೂರ್ ವೈಟ್ ಬರಲ್ಲ ಕಲರ್ ಇಡ್ಲಿ, ನಾನು ಮಾಡೋ ಇಡ್ಲಿ. Because ನಾನು ಕಾಳುಗಳನ್ನ ಹಾಕಿ ಹೆಸರು ಕಾಳು, ಕಡಲೆಬೇಳೆ, ಜೀರಿಗೆ ಇದೆಲ್ಲ ನನಗೇನು ಹಾಕಬೇಕನ್ಸುತ್ತೋ ಅದನ್ನೆಲ್ಲ ಹಾಕಿ ಮಾಡೋದು ನಾನು. Because ಇಂಥ ಕಾಳುಗಳಲ್ಲೆಲ್ಲನೂ ನಾವು ಸಾಂಬಾರು ಮಾಡಿದ್ರೆ ಮಕ್ಕಳು ತಿನ್ನಲ್ಲ, ಒಂದು ಪಲ್ಯ ಮಾಡಿದ್ರೆ ಸರಿಯಾಗಿ ಮಕ್ಕಳು ತಿನ್ನಲ್ಲ. ಸೊ ಈಗ ನಾನು ನೆನೆಸಿಟ್ಬಿಟ್ಟು ರುಬ್ಬಿದ್ದೀನಿ, ದೋಸೆ ಇಡ್ಲಿ ಆದರೆ ತಿಂತಾರೆ ಅವರು. ಸೊ ಅದಕ್ಕೋಸ್ಕರ ನಾನು ಈ ಥರ ಮಾಡ್ಕೊಂಬಿಡ್ತೀನಿ. ನಾನು ಯಾವಾಗಲೂ ಹಂಗೆ ಮಾಡೋದು. ನಾನು ಇಡ್ಲಿ ದೋಸೆ ಮಾಡೋಕ್ಕೆ ಬಂದು ನಾನು ಕಲ್ತವಾಗಿಂದನೂ ನಾನು ಅದೇ ಮೆಥಡಲ್ಲೇ ಮಾಡ್ಕೊಂಬಂದಿದ್ದೀನಿ. ಸೊ ಸ್ವಲ್ಪ ಕಲರ್ ಡಿಮ್ ಕಾಣಿಸುತ್ತೆ, ಪ್ಯೂರ್ ವೈಟ್ ಕಾಣಿಸಲ್ಲ, ಬಟ್ ಟೇಸ್ಟ್ ಅಲ್ಟಿಮೇಟ್ ಆಗಿರುತ್ತೆ. ದೋಸೆ ಇನ್ನೂ ಚೆನ್ನಾಗಿರುತ್ತೆ, ಇಡ್ಲಿಗಿಂತ ದೋಸೆ ಇನ್ನೂ ಚೆನ್ನಾಗಿರುತ್ತೆ. ಸೊ ನೀವು ಇದೇ ಥರ ಮಕ್ಳಿಗೆ ಮಾಡಿಕೊಡಿ. ಪ್ರೋಟೀನ್ಸ್ ಆಗಲಿ ಏನಾದರೂ ಆಗಿರಲಿ ಅವ್ರಿಗೆ ಚೆನ್ನಾಗಿ ಸಿಗುತ್ತೆ ಕಾಳುಗಳು ಹಾಕಿ ಮಾಡೋದ್ರಿಂದ. ನೋಡಿ ಈಗ ರೆಡಿಯಾಗಿದೆ ಇಡ್ಲಿ ಮತ್ತು ಚಟ್ನಿ, ತುಂಬ ಸಾಫ್ಟಾಗಿದೆ ಇಡ್ಲಿ. ಸೊ ಆಯಿತು, ಈಗ ಟಿಫನ್ ಎಲ್ಲ ಮಾಡಿಕೊಂಡು ಹಸ್ಬೆಂಡ್ ಡ್ಯೂಟಿಗೆ ಟೈಮ್ ಆಯಿತು, ಅವ್ರನ್ನ ಬಿಟ್ಬಿಟ್ಟು ಹೋಗೋಣ ಅಂತ ಬಂದೆ. ನೋಡಿ ಅವ್ರು ಓಡಿಸೋ ವೆಹಿಕಲ್ ಅಲ್ಲಿದೆ. ಈಗ ಹೋಗ್ತಾ ಇದ್ದಾರೆ ಡ್ಯೂಟಿಗೆ.
ಹೋಗ್ತಿದ್ದಾರೆ ಅವರು. ಸೊ ನಾನು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ, thank you for watching my channel. Bye bye.